Hi friends, welcome back to Harshi at Krishna. ಇವತ್ತು ನಿಮಗೆ ನಾನು ಸಿಂಪಲ್ಲಾಗಿರುವಂಥ ಹುಣಸೆ ಹುಣಸೆ ಹಣ್ಣಿನ ರಸ, ಹುಣಸೆ ಹುಳಿ ಉಂಟೆ ಹುಣಸೆ ಹುಳಿ ಗೊಜ್ಜನ್ನ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಇದು ತುಂಬ ಸಿಂಪಲ್ಲು, ಡೆಡ್ ಈಸಿಯಾಗಿರುತ್ತೆ. ಬ್ಯಾಚುಲರ್ಸ್ ಕೂಡ ಆರಾಮಾಗಿ ಮಾಡ್ಕೋಬೋದು. ಈ ಚಳಿಗೆ ವೆಲ್ ಕಾಂಬಿನೇಷನ್ ವಿತ್ ರೈಸು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂಥರ ತಿಂತಾ ಇದ್ದರೆ ತಿಂತಾ ಇರಬೇಕು ಅನಿಸ್ತಾ ಇರುತ್ತೆ. ಇದಕ್ಕೆ ನಾನು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ತೊಗೊಂಡು ಅದನ್ನು ಕಿವುಚಿ ರಸ ತೆಗೆದಿಟ್ಕೊಂಡಿದ್ದೀನಿ. ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ. ಇದಕ್ಕೆ ನಿಮಗೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಮತ್ತು ಒಂದು ಸ್ವಲ್ಪ ಹಿಂಗನ್ನು ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ಮಾತ್ರ ಟೇಸ್ಟು, ಈಸಿಯಾಗಿ ಮಾಡ್ಬೋದು. ಒಣಮೆಣ್ಸಿಕಾಯಿ ಒಂದೆರಡು, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಈರುಳ್ಳಿ. ಈರುಳ್ಳಿ ಬೆಳ್ಳುಳ್ಳಿ ಎರಡನ್ನೂ ನೀವು ಜಜ್ಜಿಟ್ಕೋಬೋದು. ನಾನಿಲ್ಲಿ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜಜ್ಜಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ ಇನ್ನೂ. ನೆಕ್ಸ್ಟು ಒಂದು ನಿಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿ, ಒಂದೆರಡು ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡರ್ನ ನಾನು ಇಟ್ಕೊಂಡಿದ್ದೀನಿ. ಇಷ್ಟೇ ಸಿಂಪಲ್ಲಾಗಿರೋ ಒಂದು ಇಂಗ್ರೀಡಿಯೆಂಟ್ಸಿಂದ ಟೇಸ್ಟಿಯಾಗಿರೋಂಥ ರೆಸಿಪಿನ ನಾನು ತೋರಿಸ್ತಾ ಇದ್ದೀನಿ. ಎಣ್ಣೆಗೆ ಒಂದು ಸ್ವಲ್ಪ ಪ್ಯಾನು ಹೀಟ್ ಆದಮೇಲೆ ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ, ನಾವೇನು ಒಗ್ಗರಣೆಗೆ ಇಟ್ಕೊಂಡಿದ್ವಲ್ಲ ಸಾಸಿವೆ, ಜೀರಿಗೆ, ಹಿಂಗು ಅದನ್ನೆಲ್ಲನೂ ಹಾಕಿ, ಜಿ ಸಾಸಿವೆ ಸ್ವಲ್ಪ ಚಟಪಟ ಅಂತ ಅಂದಮೇಲೆ ನಿಮಗೆ ಜಜ್ಜಿರುವಂಥ ಬೆಳ್ಳುಳ್ಳಿನ ಹಾಕ್ಕೊಳ್ಳಿ. ಬೆಳ್ಳುಳ್ಳಿನೂ ಅಷ್ಟೇ ಸ್ವಲ್ಪ ಕಲರ್ ಒಂಚೂರು ಸ್ಲೈಟಾಗಿ ಚೇಂಜ್ ಆಗಬೇಕು, ಅಷ್ಟು ಅಷ್ಟುವರೆಗೂ ಒಂದು ಸ್ವಲ್ಪ ಫ್ರೈ ಮಾಡಿ ಒಣಮೆಣ್ಸಿನ್ಕಾಯಿ ಹಾಕಿ, ಇದೊಂದು ಸ್ವಲ್ಪ ಕಲರ್ ಗೋಲ್ಡನ್ ಬಂತು ಒಂದು ಚಿನ್ ಒಂದು ಸ್ವಲ್ಪ ಅಂದರೆ ಆ ಟೈಮಲ್ಲಿ ನೀವು ಏನು ನಾವು ಕರಿಬೇವಿನ ಸೊಪ್ಪು ಇಟ್ಕೊಂಡಿದ್ವಲ್ಲ ಕರಿಬೇವಿನ ಸೊಪ್ಪನ್ನು ಹಾಕಿ, ಕರಿಬೇವಿನ ಸೊಪ್ಪು ಅಷ್ಟೇ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಅದು ಹಸಿ ವಾಸನೆ ಹೋಗುತ್ತೆ ಸ್ವಲ್ಪ, ಅದು ಸ್ಪ್ಲಿಟರ್ ಆಗುತ್ತೆ. ಅಲ್ಲಿವರೆಗೂ ಒಂದು ಸ್ವಲ್ಪ ಫ್ರೈ ಮಾಡಿ. ಇಲ್ಲಿ ನೀವು ಸೀಸಬಾರ್ದು, ಓವರ್ ಕುಕ್ ಮಾಡಬಾರ್ದು, ಚೆನ್ನಾಗಿರೋದಿಲ್ಲ. ಇವಾಗ ಇದಕ್ಕೆ ಈರುಳ್ಳಿನ ನಾನು ಹಾಕ್ಕೊತೀನಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬ ಈಸಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಈಸಿ. ಟೆನ್ ಮಿನಿಟ್ಸಲ್ಲಿ ನಿಮಗೆ ಈ ಸಾಂಬಾರು ರೆಡಿ ಆಗುತ್ತೆ. ಏನು ಮಾಡಬೇಕು ಅಂತ ಗೊತ್ತಾಗದೇ ಇದ್ದಾಗ ಇದನ್ನು ಟ್ರೈ ಮಾಡಿ ನೋಡಿ. ಇವಾಗ ಇದು ಈರುಳ್ಳಿನೂ ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ, ಅಲ್ಲಿವರೆಗೂ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ತುಂಬ ಓವರಾಗಿ ಕುಕ್ ಆಗೋವರೆಗೂ ನೀವು ಇಟ್ಕೊಳ್ಳೋದು ಬೇಕಾಗಿಲ್ಲ, ಸ್ವಲ್ಪ ಆದರೆ ಸಾಕು. ಇವಾಗ ನಾನು ಇಲ್ಲಿಗೆ ಸಾಂಬಾರು ಪೌಡರು ಮತ್ತು ಅರಿಶಿನ ಪುಡಿನ ಹಾಕಿ ಜಸ್ಟ್ ಒಂದು ಸೆಕೆಂಡು ಕೈ ಆಡಿಸ್ಕೊತೀನಿ ಅಷ್ಟೇ ನಾನು. ಏನಕ್ಕಂದರೆ ಅಂದರೆ ಸಾಂಬಾರು ಪುಡಿ ಸೀದೋಗ್ಬಿಡುತ್ತೆ, ಅದು ವಾಸನೆ ಚೆನ್ನಾಗಿ ಬರಲ್ಲ, ಫ್ರ್ಯಾಗ್ರೆನ್ಸು. ಸೊ ಆರಾಮ ಚೆನ್ನಾಗಿ ಬರಬೇಕು ಅಂದರೆ ಒಂದು ಸ್ವಲ್ಪ ಅಷ್ಟೇ ನೋಡಿ ಆಗೋಯ್ತು. ಇವಾಗ ಇದಕ್ಕೆ ನಾನು ಏನು ಹುಣಸೆ ಹುಳಿ ರಸ ತೆಗೆದಿಟ್ಕೊಂಡಿದ್ನಲ್ಲ ಅದನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಹಾಕಿ ಇದಕ್ಕೆ ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟಷ್ಟು ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಗ್ಲಾಸಷ್ಟು ಅದಕ್ಕೇ ನೀರು ಹಾಕಿ ಹಾಕ್ತಾಯಿದ್ದೀನಿ. ಸ್ವಲ್ಪ ತೆಳ್ಳಗಿದ್ರೇ ಚೆಂದ ಇದು, ವಾಟ್ರ್ ಈ ಥರನೇ ಗಟ್ಟಿಯಾಗಿ ಮಾಡ್ಕೊಬಿಡಿ, ಚೆನ್ನಾಗಿ ಬರಲ್ಲ. ಮತ್ತು ಇದು ನೋಡಿ ಇಷ್ಟೇ. ಇವಾಗ ಇದಕ್ಕೆ ಲಾಸ್ಟಲ್ಲಿ ನಮಗೆ ಸ್ವಲ್ಪ ಸಾಲ್ಟನ್ನು ಹಾಕ್ಕೊಂಡು ಕುದಿಸ್ಕೊಳ್ಳೋದು. ನಿಮ್ಗೆ ಬೇಕಂದರೆ ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆ ಆ್ಯಡ್ ಮಾಡ್ಕೋಬೋದು, ನಾನಿಲ್ಲಿ ಹಾಕಿಲ್ಲ. ನೀವು ಬೇಕಂದರೆ ನೀವು ಹಾಕ್ಕೋಬೋದು ಲಾಸ್ಟಲ್ಲಿ.
ಇದಕ್ಕೆ ಸ್ವಲ್ಪ ಇನ್ನು ಸಾಲ್ಟನ್ನು ಹಾಕಿ ನಾವು ಒಂದು ಐದು ನಿಮಿಷ ಕುದಿಸಿ ಸಾಕು. ಐದು ನಿಮಿಷ ಕುದಿಸಿದ್ರೆ ಅದು ಚೆನ್ನಾಗಿರುತ್ತೆ. ಇನ್ನೊಂದೇನಂತಂದರೆ ಇದು ಇವತ್ತಿಗಿಂತ ನೀವು ಇವಾಗ ಮಾಡಿ ಬೆಳಗ್ಗೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಅದು ಅದು ಹುಣಸೆ ಹುಳಿ ಹಾಕಿರೋ ಎಲ್ಲ ಐಟಮ್ಸು ಅಷ್ಟೇ, ನೀವು ಇವಾಗ ಮಾಡಿದ್ರೆ ಅವಾಗೇ ತಿಂದರೆ ಅದು ಚೆನ್ನಾಗಿರಲ್ಲ. ಅದಕ್ಕೆ ನೀವು ಟೈಮ್ ಕೊಟ್ಟು ಒಂದಿನ ಆದಮೇಲೆ ತಿನ್ನಬೇಕು. ಇವಾಗ ನೈಟ್ ಮಾಡಿ ಅದನ್ನು ಸ್ವಲ್ಪ ನೀವು ತಿಂದು ಸ್ವಲ್ಪ ಮಿಕ್ಕಿರೋದೇನಾದರೂ ಬೆಳಗ್ಗೆ ತಿನ್ನಿ, ಟೇಸ್ಟೇ ಒಂಥರ ಚೆನ್ನಾಗಿರುತ್ತೆ. ಸೊ ಇದು ಹಾಗೇ ತುಂಬ ಚೆನ್ನಾಗಿ ಬರುತ್ತೆ. ಸಿಂಪಲ್ಲಾಗಿರುವಂಥ ಒಂದು ರೆಸಿಪಿನ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. I I hope ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಯಾರಾದರೂ ಬ್ಯಾಚುಲರ್ಸ್ ಇದ್ದರೆ ಅಡುಗೆ ಹೇಗೆ ಮಾಡಬೇಕು ಅಂತ ತಲೆ ಕೆಡಿಸ್ಕೊಂಡು ಏನಪ್ಪ ಮಾಡೋದು ಅಂತ ಇದ್ದರೆ ಅಂಥವರಿಗೆ ಈ ವಿಡಿಯೋಸ್ನ ಶೇರ್ ಮಾಡಿ. ಅದೇ ಥರ ಇದು ಚಳಿಗೆ, ಈ ಚಳಿ ಇರುವಂಥ ಟೈಮಲ್ಲಿ ಇದನ್ನು ಮಾಡಿಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಹಪ್ಪಳ ಹಾಕ್ಕೊಂಡು ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಷ್ಟಂತಂದರೆ ನೀವೇ ಹೇಳ್ತೀರಾ ಎಷ್ಟು ಈಸಿಯಾಗಿರೋ ಸಾಂಬಾರು ಇಷ್ಟೊಂದು ಟೇಸ್ಟಿಯಾಗಿ ಹೇಗೆ ಅಂತ. ವಿತಿನ್ ಟೆನ್ ಮಿನಿಟ್ಸಲ್ಲಿ ನಿಮಗೆ ಈ ಸಾಂಬಾರು ರೆಡಿ ಆಗಿಬಿಡುತ್ತೆ. ಸಾಂಬಾರು, ರಸಮ್ ಏನಾದರೂ ಹೇಳ್ಬೋದು ನೀವು. ಬಟ್ ಇದಕ್ಕೆ ರೈಸ್ ಜೊತೆಗೇ ಚೆನ್ನಾಗಿರುತ್ತೆ, ಮುದ್ದೆ ಚಪಾತಿ ಏನೂ ಚೆನ್ನಾಗಿರಲ್ಲ. ಜಸ್ಟ್ ರೈಸ್ ಜೊತೆಗೆ ನೀವು ಹಾಗೆ ಒಂದೆರಡು ಮಜ್ಜಿಗೆ ಮೆಣ್ಸಿನ್ಕಾಯಿ ಇದ್ದರೆ ಅದನ್ನು ಫ್ರೈ ಮಾಡಿ ಹಾಕ್ಕೊಂಡು, ಇಲ್ಲ ಅಂತಂದರೆ ಹಪ್ಪಳ ಇದ್ದರೆ ಹಪ್ಪಳ ಹಾಕ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ ಫ್ರೆಂಡ್ಸ್. ಅದು ತಿಂತಾಯಿದ್ರೇ ಒಂಥರ ಚೆನ್ನಾಗಿರುತ್ತೆ ಚಳಿಗೆ. ನೀವು ಟ್ರೈ ಮಾಡಿ ನೋಡಿ. ತುಂಬ ಅಂದರೆ ತುಂಬ ಸಿಂಪಲ್ಲು, ತುಂಬ ಸಿಂಪಲ್. ಯಾರಾದರೂ ಬ್ಯಾಚುಲರ್ಸು ಕೂಡ, ಯಾರಾದರೂ ಅಡುಗೆ ಬರದೇ ಇರೋರು ಕೂಡ ಆರಾಮಾಗಿ ಮಾಡ್ಬೋದು ಇದನ್ನು. ಅಷ್ಟು ಈಸಿಯಾಗಿರೋಂಥ ಒಂದು ರೆಸಿಪಿನ ನಾನು ನಿಮಗೆ ತೋರಿಸಿದ್ದೀನಿ. ನನಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ please subscribe to my channel. Take care, bye bye.